ಎಲ್ಲೋ ಒಂದು ಸೈನ್ ಮಾಡಬೇಕು ಅಂತ ಹೇಳಿ ಕರ್ಕೊಂಡೋದ್ರು. ಏನೋ ನಿಮಗೆ ಸಾಲ ಕೊಡ್ತಾರೆ, ಹಂಗಾಗಿ ಸೈನ್ ಮಾಡ್ಬೇಕಾಯ್ತದೆ ಅಂತ ನಮ್ಮ ಮಿಸ್ಸಸ್ ಮತ್ತು ನಮ್ಮ ತಾಯಿಯವರು ಕರ್ಕೊಂಡೋದ್ವಿ. ನಮ್ಗೆ ಅವತ್ತು ಓಹೋ ಇದೆಲ್ಲೋ ಎಣ್ಣೆ ಬುಡಕ್ಕೆ ಲಾಕ್ ಮಾಡ್ತಾವ್ರೆ ಅಂತ ಇದು ಮಾಡಿದ್ವಿ. ಹಂಗು ಲಾಕು ಹಿಂಗು ಲಾಕು, ಯಾಕೆ ಸುಮ್ಮನೆ ಅಲ್ಲಿಂದ ಗಲಾಟೆ ಮಾಡ್ಕೊಂಡು ಬೇರೆಯವ್ರನ್ನ ಬೇಡ ಬೇಡ ಅಂತೇಳಿ ಅಲ್ಲಿಗೆ ಸೇರ್ಕೊಂಡೆ. ಸೇರ್ಕೊಂಡಾದ್ಮೇಲೆ ಆರು ವರ್ಷ ಕಂಪ್ಲೀಟ್ ಆಯಿತು. ನಾನೇ ಇಂಡಿಪೆಂಡೆಂಟ್ ಆಗಿ ಲಾರಿ ಬಾಡಿ ಬಿಟ್ಟು ಗ್ಯಾರೇಜ್ ಮಾಡಿಕೊಂಡಿದ್ದೀನಿ.
ಅವರು ಕುಡಿಯೋದನ್ನ ಬಿಟ್ಟು ಮನೆಯಲ್ಲಿ ಎಲ್ಲರ ಪ್ರೀತಿ ಗಳಿಸಿದ್ದಾರೆ. ಮಾತ್ರ ಒಳ್ಳೇದಾಗಿದೆ ಅನ್ನೋದು ಖುಷಿ. ಮತ್ತೆ ನಮ್ಮ ಓದಿಸಿದ್ದಾರೆ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ಹೋಗ್ತಿದ್ದಾರೆ.
ಬದಲಾವಣೆ ಆಯ್ತಿದೆ. ಹೇಳಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಆ ಅರ್ಥ ತಿಳ್ಕೋಬೇಕು ಅಂತಂದ್ರೆ ನಾವು ಶಿಬಿರ ಸೇರ್ಬೇಕು.
ಶಿಬಿರ ಸೇರ್ಬೇಕು.
ಓಂ ಶ್ರೀ ಮಂಜುನಾಥಾಯ ನಮಃ. ಮಾತಾಜಿ ಅಮ್ಮನವರನ್ನ ನೆನೆಸ್ಕೊತಾ, ಸ್ವಾಮೀಜಿ ವೀರೇಂದ್ರ ಹೆಗ್ಗಡೆಯವ್ರನ್ನ ಪ್ರಾರ್ಥನೆ ಮಾಡ್ತಾ, ಅವರಿಗೆ ನಮಸ್ಕಾರ ಸಲ್ಲಿಸ್ತಾ, ನಮ್ಮದು ಆರು ವರ್ಷ ಆಯಿತು. ಮಂಡ್ಯದಲ್ಲಿ ಸಾವಿರದ ಏಳ್ನೂರ ಎಂಬತ್ಮೂರನೇ ಶಿಬಿರದಲ್ಲಿ ನಮಗೆ ಇವರು ನಮ್ಮ ಮಿಸ್ಸಸ್ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಮಂಡ್ಯದಲ್ಲಿ ಶಿಬಿರ ನಡೆದಿ ನಡೆದಿತ್ತು. ಅಲ್ಲಿ ಇವರೇ ಕರ್ಕೊಂಡೋಗಿ ನಮ್ಮನ್ನ ಎಲ್ಲೋ ಒಂದು ಸೈನ್ ಮಾಡಬೇಕು ಅಂತೇಳಿ ಕರ್ಕೊಂಡೋದ್ರು. ಏನೋ ನಿಮಗೆ ಸಾಲ ಕೊಡ್ತಾರೆ, ಹಂಗಾಗಿ ಸೈನ್ ಮಾಡ್ಬೇಕಾಯ್ತದೆ ಅಂತ ನಮ್ಮ ಮಿಸ್ಸಸ್ಸು ಮತ್ತು ನಮ್ಮ ತಾಯಿಯವರು ಕರ್ಕೊಂಡೋಗಿ ಅಲ್ಲಿ ನೋಡಾದ್ಮೇಲೆ ಇದೇ ಥರ ಶ್ರೀ ಕ್ಷೇತ್ರ dharmastal ಗ್ರಾಮೀಣ ಅಭಿವೃದ್ಧಿ ಸೇವಾ ಟ್ರಸ್ಟ್ ಅಂತೇಳಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅಂತ ಇತ್ತು. ಅಲ್ಲಿ ಮಧ್ಯದಲ್ಲಿ ಬರೆದಿದ್ರು ಮದ್ಯವರ್ಜನ ಶಿಬಿರ ಅಂತ. ಒಳಕ್ ಹೋಗಿ ಅದು ಒಂದು ಚೌಟ್ರಿ ಆಗಿತ್ತು. ಒಳಕ್ ಹೋಗಿ ನೋಡಿದ ತಕ್ಷಣ ನಮ್ಗೆ ಅವತ್ತು ಓಹೋ ಇದೆಲ್ಲೋ ಎಣ್ಣೆ ಬುಡಕ್ಕೆ ಲಾಕ್ ಮಾಡ್ತಾವ್ರೆ ಅಂತ ಇದು ಮಾಡಿದ್ವಿ. ಹಂಗೂ ನನ್ನ ಸ್ನೇಹಿತ ಒಬ್ಬ ಕಿಟಕಿಯಿಂದ, ಅವನು ಆ ಕಿಟಕಿಲಿ ಒಂದು ಇಷ್ಟುದ್ದ ಹೋಗುವಷ್ಟು ಕೈ ಇಷ್ಟೇ ಇಷ್ಟು ಹೋಗುವಷ್ಟು ಜಾಗ ಇತ್ತು. ಅವನೇನಂದ ನನಗೆ, ಅವನು ಮೊದಲೇ ಹಾಕ್ಬಿಟ್ಟಿದ್ರಲ್ಲ, ಅವನೇನಂದ ಕೈ ಹಾಕಿ ಹಿಂಗಂದ, ಅವನು ಹೋಗು ಹೋಗು ಅಂತ. ನಾನೇನು ತಿಳ್ಕೊಂಡೆ, ಏನೋ ಫಂಕ್ಷನ್ ಕರಿತಾವನೇ ನನ್ನ ಅಂತ ತಿಳ್ಕೊಂಡು ನಾನು ಒಳಕ್ಕೆ ಹೋದೆ. ಒಳಕ್ಕೆ ಹೋದ್ಮೇಲೆ ನೋಡಿದೆ, ಹಂಗು ಲಾಕು ಹಿಂಗು ಲಾಕು, ಯಾಕೆ ಸುಮ್ಮನೆ ಅಲ್ಲಿಂದ ಗಲಾಟೆ ಮಾಡ್ಕೊಂಡು ಬೇರೆಯವ್ರಂಗೆ ಆಡೋದು ಬೇಡ ಅಂತೇಳಿ ಅಲ್ಲಿಗೆ ಸೇರ್ಕೊಂಡೆ. ಸೇರ್ಕೊಂಡಾದ್ಮೇಲೆ ಆರು ವರ್ಷ ಕಂಪ್ಲೀಟ್ ಆಯಿತು. ಮತ್ತು ಅಲ್ಲಿ ಅವಾಗ ನಮಗೆ ಗುರುಗಳಾಗಿ ಇವ್ರು ಬಂದಿದ್ರು, ಭಾಸ್ಕರ್ ಸರ್ ಬಂದಿದ್ರು, ನಂದ ಸರ್ ಅಂತೇಳಿ, ಮತ್ತು ಸದಾನಂದ ಸರ್ ಅಂತ ಯೋಜನಾಧಿಕಾರಿ ಅವರಿದ್ರು. ಆಮೇಲೆ ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಇಷ್ಟು ವರ್ಷ ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ಗ್ಯಾರೇಜು ನಾನು ನಮ್ಮ ತಮ್ಮದಿರ ಹತ್ರ ಅಣ್ಣದಿರ ಹತ್ರ ಕೆಲಸ ಮಾಡ್ಕೊಂಡಿದ್ದೆ. ಆಮೇಲಿಂದ ಯಾವಾಗ ಈ ಎಣ್ಣೆ ಬುಟ್ಟಾದ್ಮೇಲೆ ನಾನೇ ಇಂಡಿಪೆಂಡೆಂಟಾಗಿ ಲಾರಿ ಬಾಡಿ ಬಿಲ್ಡ್ ಗ್ಯಾರೇಜ್ ಮಡಿಕೊಂಡಿದ್ದೀನಿ. ಗ್ಯಾರೇಜ್ ಮಡಿಕೊಂಡು ಮಕ್ಕಳುಗಳೆಲ್ಲ ಅವಾಗ ಸ್ವಲ್ಪ ಇದಾಗಿತ್ತು. ಈಗ ಆರ್ಥಿಕತೆಯಲ್ಲಿ ಸ್ವಲ್ಪ ಸುಧಾರಣೆ ಆಗಿದ್ದೀನಿ, ಚೆನ್ನಾಗಿದ್ದೀನಿ. ಮತ್ತು ನಮ್ಮ ಮಿಸ್ಸಸ್ ಇವರು ಇವರು ಈಗ ಎಣ್ಣೆ ಬಿಟ್ಟಾದ್ಮೇಲೆ ಇವರು ಎಜುಕೇಷನ್ ಸ್ಟಾಪ್ ಮಾಡ್ಬಿಡಮ್ಮ ಅಂತ ಇದು ಮಾಡಿದರು. ಸೆಕೆಂಡ್ ಇಯರ್ ಆಗಿತ್ತಷ್ಟೇ. ಆಮೇಲೆ ಎಜುಕೇಷನ್ ಯಾವಾಗ ಎಣ್ಣೆ ಬುಟ್ಟಿ ಇದಾಯಿತು, ನಾನು ಡಿಗ್ರಿ ಕಂಪ್ಲೀಟ್ ಮಾಡ್ಕೊತೀನಿ ಅಂದರು. ಡಿಗ್ರಿ ಕಂಪ್ಲೀಟ್ ಆಯಿತು. ಆ ಡಿಗ್ರಿ ಆದಮೇಲೆ ಎಮ್ ಎಸ್ ಸಿ ಮಾಡ್ತೀನಿ ಅಂದರು, ಅದು ಕಂಪ್ಲೀಟ್ ಆಯಿತು ದೇವ್ರ ದಯದಿಂದ.
ಎಮ್ ಎಸ್ ಸಿ ಮಾಡಿ ಈಗ ಎಜುಕೇಶನ್. ನಮ್ಮ ಮೊದಲು ಅಂದ್ರೆ ಅವ್ರು ಯಾವ ರೀತಿ ಇದ್ರು ಅಂದ್ರೆ ಯಾವುದೇ ಜವಾಬ್ದಾರಿ ಅವ್ರಿಗಿರ್ಲಿಲ್ಲ, ಪ್ರತಿಯೊಂದು ನಾವೇ ತಗೊಂಡಿದ್ದು. ಯಾವಾಗ ಈ ಶಿಬಿರಕ್ಕೆ ಸೇರಿಸಿ ಬಂದ್ಮೇಲೆ ಏಳು ದಿನ ಆದ್ಮೇಲೆ ಅವರು ಕುಡಿಯೋದನ್ನ ಬಿಟ್ಟು ಮನೆಯಲ್ಲಿ ಎಲ್ಲರ ಪ್ರೀತಿ ಗಳಿಸಿದ್ದಾರೆ. ಮತ್ತೆ ನಮ್ಮ ಕುಟುಂಬದಲ್ಲಿ ನಾವು ಎಲ್ಲೂ ಹೋಗ್ತೀನಿಲ್ಲ ಫಂಕ್ಷನ್ಗೆ, ಯಾಕೆಂದ್ರೆ ಇವ್ರು ಈ ರೀತಿ ಇರ್ತಿದ್ರು. ಈಗ ಎಲ್ಲಾ ಕೇಳ್ತಾರೆ, ಒಳ್ಳೆ ಹುಡ್ಗ ಈಗ ಚೆನ್ನಾಗಿದ್ದಾನೆ. ಮತ್ತೆ ಇನ್ನೊಂದ್ ಹೇಳ್ಬೇಕು ಅಂದ್ರೆ ನಮ್ಗ್ ಒಳ್ಳೇದಾಗಿದೆ ಈ ಶಿಬಿರ ಸೇರಿದ್ಮೇಲೆ. ಇವರು ಒಳ್ಳೇದಾಗಿರೋದ್ರಿಂದ ನಮ್ ತರನೇ ಇರೋ ಎಷ್ಟೋ ಹೆಣ್ಮಕ್ಳು ಚೆನ್ನಾಗಿರ್ಬೇಕು ಅನ್ನೋ ಇದ್ರ ಉದ್ದೇಶದಿಂದ ನಾವು ಸುಮಾರು ಜನನ ಬಿಡಿಸಿದ್ದಾರೆ. ಅಲ್ಲಿ ನಮ್ಮ ಮಂಡ್ಯದಲ್ಲಿ ನಮ್ಗ್ ಗೊತ್ತಿರೋರು, ನಮ್ ರಿಲೇಷನ್ನೇ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕ ಯಾರೇ ಈ ತರ ಹಿಂಗೆ ಕುಡ್ಕೊಂಡು ಜಾಸ್ತಿ ಇದಾಗಿರ್ತಾರೋ, ಮತ್ತೆ ನಮ್ಗೆ ಹೇಳೋರು, ಇನ್ಫಾರ್ಮೇಶನ್ ಕೊಡೋರು, ಈ ತರ ಕಡೆ ಶಿಬಿರ ಇದೆ ಏನಾರ ಸೇರ್ಸಿ ಅಂತ. ಇವ್ರು ನಾವು ಅಂದ್ರೆ ಹೇಳ್ಕೋಬಾರ್ದು, ನಮ್ಗ್ ಒಳ್ಳೇದಾಗಿದೆ, ಅವ್ರ ಮನೇಲಿ ಕಷ್ಟ ಇದ್ರುವೆ ನಾವೇ ಅದಕ್ಕೆ ದುಡ್ಡು ಇದ್ ಮಾಡ್ಕೊಂಡು ಸೇರ್ಸಿ ಒಂದು ದಿನ ಆ ಅಂದ್ರೆ ಅವ್ರ ಮತ್ತೆ ಅವ್ರ ಬಟ್ಟೆನೂ ಸುಧಾ ನಾವೇ ತಗೊಂಡೋಗಿ ಕೊಟ್ಟಿ ಎಲ್ಲ ಮಾಡಿ ಇದ್ ಮಾಡಿದೀವಿ.
ನಾನು ಹದಿಮೂರು ಜನನ ಸೇರಿಸಿದ್ದೀನಿ. ಅಂದ್ರೆ ಅವೆಲ್ಲ
ಮಾತ್ರ ಒಳ್ಳೇದಾಗಿದೆ ಅನ್ನೋದು ಖುಷಿ. ಮತ್ತೆ ನಮ್ ಓದ್ಸಿದ್ದಾರೆ, ಮಕ್ಳನ್ನ ಚೆನ್ನಾಗಿ ನೋಡ್ಕೊಂಡು ಹೋಗ್ತಿದ್ದಾರೆ, ಆ, ತುಂಬಾ ಒಳ್ಳೇದಾಗಿದೆ.
ನಿಜವಾಗ್ಲೂ ಖುಷಿ ಅನ್ಸೋದೇನು ಅಂದ್ರೆ, ನೀವು ಬದಲಾಗೋದರ ಜೊತೆಗೆ ಮತ್ತೊಬ್ರನ್ನು ಕೂಡ ಬದಲಾವಣೆ ಮಾಡ್ತೀನಿ ಅನ್ನೋ ಅಂತ ಪಣ ತೊಟ್ಟಿದ್ದೀರಲ್ಲ, ಇದೇ dharmastal ದ ಧರ್ಮಾಧಿಕಾರಿಗಳ ಆಶಯ ಕೂಡ ಆಗಿದ್ದದ್ದು, ಎಲ್ಲರ ಆಶಯ ಕೂಡ ಆಗಿರೋದು. ಈಗ ಕೊನೆಯದಾಗಿ ಇನ್ನೊಂದು ಸಲ ನೀವು ನಿಮ್ಮ ದಿನಗಳನ್ನ ನೆನ್ಪು ಮಾಡ್ಕೊಂಡು ಒಂದು ಒಳ್ಳೆ ವಿಚಾರವನ್ನ ಜನಗಳಿಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಅಂದ್ರೆ ಕುಡಿಯೋದು ಒಳ್ಳೇದಲ್ಲ, ಬೇಡ ಅದು. ಅದ್ರಿಂದ ಅವ್ರಿಗೆ ಕುಡ್ದಾಗ ಏನ್ ಮಾಡ್ತಾ ಇದೀವಿ ಅನ್ನೋದು ಗೊತ್ತಿಲ್ಲ, ಅದು ಯಾರು ಗೊತ್ತಾಗುತ್ತೆ, ಕುಟುಂಬದವ್ರಿಗೆ ಗೊತ್ತಾಗುತ್ತೆ. ಹಂಗಾಗಿ ಕುಡಿಯೋದು ಬೇಡ, ಅದು ಬಿಟ್ಟು ಒಳ್ಳೆ ಜೀವನ ಇದೆ. ಇವಾಗ ಒಬ್ಬೊಬ್ರದ್ದು ಒಂದೊಂದ್ ಜೀವನ, ಇಲ್ಲಿ ಬಂದಿರೋರು ಎಲ್ಲರದು ಒಂದೊಂದು ಬದಲಾವಣೆ ಆಗಿದೆ. ಆ ಬದಲಾವಣೆ ಎಲ್ಲರಲ್ಲೂ ಆಗ್ಬೇಕು, ಅದಷ್ಟೇ ನಾವು ಕೇಳೋದು.
ಎಲ್ಲರಿಗೂ ಕುಡಿಯೋರ್ಗೆಲ್ಲರಿಗೂ ನೋಡಿ, ಕುಡಿದ್ರೆ ಏನು ಪ್ರಯೋಜನ ಇಲ್ಲ. ಅದು ನಾವು ಕುಡ್ದಾಗ ಏನು ಮಾಡ್ತಾ ಇರ್ತೀವಿ, ಏನು ಮಾಡ್ತೀವಿ ಅವೆಲ್ಲ ತಪ್ಪುಗಳು ನಮ್ಗೆ ಗೊತ್ತಾಗಲ್ಲ. ಆವಾಗ ಕೋತಿ ಥರ ಇರ್ತೀವಿ. ಮನುಷ್ಯನಾಗಿ ಇರುಮ, ಮನುಷ್ಯನಾಗಿ ಬಾಳುಮ. ನೋಡಿ, ಅದು ತಿರ್ಗಿ ಆರೋಗ್ಯನೂ ಕೆಡಿಸ್ಕೊಂಡು ಮತ್ತೆ ಕುಡಿದು ಒಂದು ನೋಡಿ ನೀವೇ ನಿಮ್ಮ ಬದಲಾವಣೆ ಆಯ್ತದೆ. ನೀವು ಹೇಳಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಆ ಅರ್ಥ ತಿಳ್ಕೊಬೇಕು ಅಂತಂದ್ರೆ ನಾವು ಶಿಬಿರ ಸೇರ್ಬೇಕು.
ಶಿಬಿರ ಸೇರ್ಬೇಕು.
ಆ ಶಿಬಿರದಿಂದ ನನ್ಗೆ ಒಳ್ಳೇದಾಗೈತೆ. ಎಲ್ಲರೂ ನಮ್ ಸೇರ್ಕೊಂಡಿರೋರು, ನಾನು ದೊಡ್ಡ ದೊಡ್ಡ ದೊಡ್ಡದು ಅಂದ್ರೆ ಹೆವಿ ಕುಡಿತಿದ್ರಲ್ಲ, ಹೆವಿ ಇದು ಅಂದ್ರೆ ಅವರು ಇಪ್ಪತ್ನಾಲ್ಕು ಗಂಟೆ ಕುಡಿತಿದ್ದವರು, ಅಂಥವ್ರೆಲ್ಲರೂ ಸೇರ್ಸಿದ್ದೀನಿ ಹದಿಮೂರು ಜನನೂ.
ಅದ್ರಲ್ಲೂ ಬಿಟ್ಟಿದ್ದಾರೆ, ಸುಮಾರು ಜನ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮನೆಯವರೆಲ್ಲ ಖುಷಿ ಪಡ್ತಾರೆ.
ಚೆನ್ನಾಗಿರ್ತದೆ ಲೈಫ್. ಆಮೇಲೆ ಇನ್ನೊಂದು ನಮ್ಮ ಭಾಸ್ಕರ್ ಸರು, ನಾರಾಯಣ್ ಸರ್ ಅಂತೇಳಿ ಅವ್ರ ಕಡೆಯಿಂದ ನಮ್ಗೆ ಏನಪ್ಪಾ ಅಂತಂದ್ರೆ, ನಾನು ಒಂದು ಸಂಘ ಓಪನ್ ಮಾಡಿದ್ದೀನಿ. ಎಲ್ಲ ಬರೀ ಗಂಡಸರುಗಳಿಗೆ ಹೆಂಗಸರುಗಳಿಗೆ ಸಂಘ ಇರೋದು ಇದು. ಇಲ್ಲಿ ನಮ್ಮ ನಾರಾಯಣ್ ಸರ್ ಅಂತೇಳಿ
dharmastal ದ್ದು ಸಂಘ ಇದೆ. ಆದ್ರೆ ಈಗ ಏನ್ ಮಾಡಿದ್ದಾರೆ, ಇವ್ರು ಕುಡಿಯೋದ್ ಬಿಟ್ಟಿದ್ರಲ್ಲ, ಅವ್ರನ್ನೆಲ್ಲ ಸೇರ್ಸಿ ಒಂದು ಸಂಘ ಮಾಡ್ಕೊಂಡಿದ್ದಾರೆ.
ಈಗ ಆರು ಜನ ಮೆಂಬರ್ ನಮ್ಮ ಮಡಿಕೊಂಡು ಅವರು ನಾರಾಯಣ್ ಸರ್ ಅಂತೇಳಿ
ವಾ ವಾ ಒಳ್ಳೆ.
ಹ್ಮ್
ಅವರು ಮತ್ತೆ ನಮ್ಮ ಭಾಸ್ಕರ್ ಸರ್ ಅಂತೇಳಿ ಅವರು ಮಾರ್ಗದರ್ಶನ ಕೊಟ್ಟರು. ನಮ್ಮ ಎಸ್ ಪಿ ಅವರಿಗೆ ವಿಚಾರ ತಿಳಿಸಿದ್ರು. ಅಲ್ಲಿ ಯೋಜನಾಧಿಕಾರಿಯಾಗಿ ನಾರಾಯಣ್ ಸರ್ ಇಲ್ಲೇ ಇದ್ದಾರೆ. ಅವರು ಆ ಕೇಂದ್ರೀಯ ಆಫೀಸಲ್ಲಿ ಇದ್ದಾರೆ.
ನಾವ್ ಆಗಾಗ ಬಂದ್ ಭೇಟಿ ಮಾಡ್ಕೊಂಡ್ ಹೋಗ್ತೀವಿ ಸರ್, ನೋಡ್ಕೊಂಡ್ ಹೋಗ್ತೀವಿ.
ಅವ್ರನ್ನ ನಾನು ಬಂದ ನಾನು ವರ್ಷಕ್ಕೆ ಅಂದರೆ ನಮ್ಮ ಏರಿಯಾದಲ್ಲಿ, ನಮ್ಮ ತಾಲೂಕಲ್ಲಿ ಏಳು ತಾಲೂಕು ಐತೆ, ಮಂಡ್ಯ ಜಿಲ್ಲೆಯಲ್ಲಿ ಏಳು ತಾಲೂಕು ಐತೆ. ಏಳು ತಾಲೂಕಲ್ಲಿ ತಾಲೂಕು ಮಟ್ಟದಲ್ಲಿ ವರ್ಷಕ್ಕೆ ಮೂರು ಸಲ ಮಾಡ್ತಾರೆ ಇವರು ಶಿಬಿರನ. ಅಂಥ ಶಿಬಿರ ಯಾವ್ದಾರ ಮಾಡಿದಾಗ ನಮ್ಗೆ ಯೋಜನೆ ಅಧಿಕಾರಿಯವರು ಭಾಳ ಸ ಯಾರೇ ಬಂದ್ರು ನಮ್ಮ ಮಂಡ್ಯ ಮಂಡ್ಯದಲ್ಲಿರೋ ಯೋಜನೆ ಅಧಿಕಾರಿಯವರು ನಮ್ಮನ್ನು ಕರೆಸ್ಕೊಂಡು
ಹ್ಮ್.
ಮಾತಾಡ್ತಾರೆ, ಕೇಳ್ತಾರೆ ಮಾಹಿತಿ.
ನಮ್ಗೆ ಗೈಡ್ಲೈನ್ಸ್ ಕೊಡ್ತಾರೆ. ಇಂಥ ದಿನ ಇಲ್ಲಿ ನಡೀತದೆ, ಅಳ್ವಾಡಿಲಿ ನಡೀತದೆ, ಮತ್ತೆ ಕೆರಗೋಡಲ್ಲಿ ನಡೀತದೆ ಅಂತ ಮಾಹಿತಿ ಕೊಡ್ತಾರೆ. ಯಾರು ಇದ್ದಾಗ ನಾನು ಯಾರು ಯಾವಾಗಲೇ ಕರ್ಕೊಂಡು ಹೋದ್ರು ನಾನು ರೆಗ್ಯುಲರ್ ಆಗಿ ಮಂಡ್ಯದಲ್ಲಿ ಶಿಬಿರ ನಡೆದ್ರೆ ಎರಡರಿಂದ ಮೂರು ಜನಕ್ಕೆ ನಾನು ಕರ್ಕೊಂಡೋಗಿ ಸೇರಿಸ್ತೀನಿ. ಅವ್ರ ತಾವೇನಾದ್ರು ಇಲ್ಲ ಅಂತ ಪಕ್ಷದಲ್ಲಿ ನಾ ಯಾರಿಗೂ ಹೇಳ್ಬಾರ್ದು, ಅದು ನನ್ನ ಕೈಲಾಗೋ ಸಹಾಯ ಒಂದು ಮಾಡ್ಕೊಡ್ತೀನಿ ಅಷ್ಟೇ. ಅಷ್ಟು ಮಾಡಿಬಿಟ್ರೆ ದೇವ್ರ ದೇವರು ನಮಗೆ ಕೊಟ್ಟವನೇ, ನಾವು ಬೇರೆಯವ್ರಿಗೆ ಇದು ಮಾಡ್ತಾ ಇದ್ದೀವಿ.
Thank you. ದೇವ್ರು ನಾವು. ಹೌದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.